ವರ್ತೂರ್ ಸಂತೋಷ್ ಅವರ ಮನೆಗೆ ಬರಲಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ Drone Prathap. ಸದ್ಯಕ್ಕೆ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿರುವಂತಹ ಕಾರಣ ಅವರು Varthur ಅವರ ಮನೆಗೆ ಕಳೆದ ಫಂಕ್ಷನ್ ಇದ್ದಂತಹ ಟೈಮ್ನಲ್ಲಿ ಬರಲು ಸಾಧ್ಯವಾಗಲಿಲ್ಲ. Varthur ಅವರ ಮನೆಗೆ ಬಂದು ಬಾಳೆ ಎಲೆ ಊಟ ಮಾಡಲಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಪ್ರತಾಪ್ ಅವರ ತಂದೆ ತಾಯಿ ಬಾಳೆ ಎಲೆ ಊಟ ಅರೇಂಜ್ಮೆಂಟ್ಸ್ ಅನ್ನ ಮಾಡಿರ್ತಾರೆ, ನೋಡಿರ್ಬೋದು, ಅದು ಕೂಡ ವೈರಲ್ ಆಗಿತ್ತು. ಇದೀಗ Varthur ಅವರ ಮನೆಯಲ್ಲೂ ಕೂಡ ಪ್ರತಾಪ್ ಅವರು ಬಂದು ಬಾಳೆ ಎಲೆ ಊಟ ಸವಿಯಲಿದ್ದಾರೆ. ಪ್ರತಾಪ್ ಅವರ ಜೊತೆ ಕೂತು ಊಟ ಮಾಡ್ತಾರೆ Varthur ಅವರು. ಅದ್ಭುತ ಕ್ಷಣವನ್ನ ಕಳೆಯಲು ಇಷ್ಟಪಡ್ತಾರೆ. Varthur ಮತ್ತು ಪ್ರತಾಪ್ ಉತ್ತಮವಾದಂತಹ ಸ್ನೇಹಿತರಾಗಿದ್ದಾರೆ. Varthur ನ ಅಣ್ಣ ಅಂತಾನೆ ತುಂಬಾನೇ ಪ್ರೀತಿಯಿಂದ ಇಷ್ಟಪಟ್ಟು ಕರೀತಾರೆ Drone Prathap ಅವರಷ್ಟೊಂದು ಒಲವು ಗೌರವ ತೋರಿಸುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ Varthur ಅವರು ಅಂದ್ರೆ. ಹಳ್ಳಿಕಾರ ಒಡೆಯ Varthur ಅಂತ ಏನ್ ಜನರು ಬಿರುದನ್ನ ಕೊಟ್ಟಿದ್ದಾರೆ ಅದು ಕರೆಕ್ಟ್ ಆಗೇ ಇದೆ. ಅಷ್ಟೊಂದು ಡೌನ್ ಟು ಅರ್ತ್ ಪರ್ಸನ್, ಎಲ್ಲರಿಗೂ ಕೂಡ ಇಷ್ಟವಾಗ್ತಾರೆ Varthur. ಪ್ರತಾಪ್ ಅವರು ಕೂಡ ನೆಚ್ಚಿನ ಅಣ್ಣ ಅಂತ ಅನ್ಸ್ಕೊಂಡಿದ್ದಾರೆ, ಎಲ್ಲರಿಗೂ ಕೂಡ ಇಷ್ಟವಾಗಿದೆ. ಪ್ರತಾಪ್ ಅವರು ಆದಷ್ಟು ಬೇಗ Varthur ಅವರ ಮನೆಗೂ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. Varthur ಅವರು ಕೂಡ ಈಗ ಬಹಳ ಬೇರೆ ಕಡೆ ಪ್ರಚಾರ ಆಗಿರ್ಬೋದು, ಕಾರ್ಯಕ್ರಮಗಳಿಗೆ ವಿಸಿಟ್ ಮಾಡುವುದಾಗಿರ್ಬೋದು, ಎಲ್ಲ ಕೂಡ ಬ್ಯುಸಿ ಆಗಿದ್ದಾರೆ. ಸೊ ಬಿಡುವನ್ನ ಮಾಡ್ಕೊಂಡು ಇಬ್ರು ಕೂಡ ಒಟ್ಟಿಗೆ ಮೀಟ್ ಮಾಡ್ತಾರೆ. Varthur ಅಣ್ಣ ಮನೆಗೆ Drone Prathap ಅವರು ಬರಲಿದ್ದಾರೆ. ಸ್ವಾಗತ ಮಾಡ್ಕೊಡಕ್ಕೆ Varthur ಅವರು ಕೂಡ ಕಾಯ್ತಿದ್ದಾರೆ. ಚಿನ್ನದ ಅದ್ಭುತವಾದಂತಹ ಗಿಫ್ಟ್ ಅನ್ನು ಕೂಡ ಕೊಡ್ತಾರೆ, ಜೊತೆಗೆ ಸನ್ಮಾನವನ್ನು ಕೂಡ ಮಾಡ್ತಾರೆ. ಕಳೆದ ಬಾರಿ ಫಂಕ್ಷನ್ಗೆ ಬಂದಂತ ಎಲ್ಲರಿಗೂ ಕೂಡ ಅದ್ಭುತ ಗಿಫ್ಟ್ ಅನ್ನು ಕೂಡ ಕೊಟ್ಟಿದ್ರು. ತುಕಾಲಿಗೆ ಆಗಿರ್ಬೋದು, ತನೀಶ್ ಅವರಿಗೆಲ್ಲರಿಗೂ ಕೂಡ ಚಿನ್ನದ ಗಿಫ್ಟ್ ಅನ್ನ ಕೊಟ್ಟಿದ್ರು.